ಏ ಪರಮೇಶಣ್ಣ, ಆ, ನೋಡು, Shimoga ಸಿಟಿ ಸೆಂಟ್ರಲ್ಲಿ ಫುಲ್ offer ಅಂತೆ, Dasara ದ್ದು ಫುಲ್ offer. ಹಂಗಾಗಿ ಹೋಗಿ ಏನೇನು ಬೇಕೋ ಕಡಿಮೆ ರೇಟಿಗೆ ಫಿಫ್ಟಿ ಪರ್ಸೆಂಟ್ ಇದು ಹ್ಮ್, ರಿಯಾಯಿತಿ ಅಂತೆ, ಫುಲ್ offer ಇರ್ತವೆ. ಹೋಗಿ ಏನು ಬೇಕೋ ತಗೊಂಬಂದ್ ಬಿಡೋಣ ಬರ್ರಿ. ನಮಗೆ ಮುಖ್ಯವಾಗಿ ಬೇಕಾಗಿರೋದು ಬಟ್ಟೆಗಳು. ಹ್ಞೂ ಹಬ್ಬ ಬಂತಂದ್ರೆ ಬಟ್ಟೆಗಳು ಹಾಕೊಂಡು ಮರಿಬೇಡವೆ ನಾವು, ಅದಕ್ಕೆ ಬಟ್ಟೆ ತರೋಣ ಅಂತ ಅಂದ್ಕೊಂಡಿದ್ದೀವಿ. ಹ್ಮ್ ಹ್ಮ್ ಪರಮೇಶಣ್ಣ ಬರ್ರಿ ಹೋಗೋಣತ್ಲಾಗೆ. ಏ umesh ಬಾರಪ್ಪ ನೀನು. ಆ, ಮತ್ತೆ ಈ offer ಮತ್ತೆ ನೀನು ಸಿಗಲ್ಲ, Dasara ಗೆ ಬಿಟ್ರೆ offer ಮತ್ತೆ ನಿನಗೆ ದೀಪಾವಳಿಗೆ ಬಿಡೋದು. ಹ್ಮ್ Dasara ಕ್ಕೆ ಹಬ್ಬ ಆ, ಒಳ್ಳೆ ಬಟ್ಟೆ ಹಾಕೊಂಡು ಮೆರೆದಾಡ್ಬೇಕು ಅಂತಂದ್ರೆ ಹ್ಮ್, ಬಾಯ್ಲಿ ಬಾಯಿ ಮುಚ್ಕೊಂಡು ನಮ್ಮ ಜೊತೆಗೆ ಆ, Shimoga ಸಿಟಿ ಸೆಂಟರ್ಗೆ ಹೋಗ್ತಿದೀವಿ ಬಾ. ಹ್ಞೂ ಕಣಲ್ಲ kotresh, ನಡಿ ಅತ್ಲಾಗ ಹೋಗ್ಬರೋಣ. ಒಳ್ಳೊಳ್ಳೆ ಬಟ್ಟೆಗಳು ಕಡಿಮೆ ರೇಟ್ನಾಗೆ ಒಳ್ಳೆ ಆಫರ್ನಾಗೆ ಸಿಗ್ತವೆ ಅಂತಂದ್ರೆ ಯಾರು ಬೇಡ ಅಂತಾರೋ? ಏ ಪರಮೇಶಣ್ಣ ನಡಿಯೋಣ ಹೋಗೋಣತ್ಲಾಗೆ, ಬಟ್ಟೆಗಳು ತರೋಣ. ಅದ್ರ ಜೊತೆಗೆ ಏನೇನು offer ಇರ್ತಾವೋ ಅವು ಇವು ನೋಡ್ಕೊಂಡು ತಂದ್ಬಿಡೋಣ ಅತ್ಲಾಗೆ. ದುಡ್ಡು ಒಂದ್ ಸಿಕ್ಕಣಿ. ಹ್ಞೂ ಕೇಳ್ದೇನಪ್ಪ ಕೊಟ್ರಿ. ಆ, ನಡಿ, ಇನ್ನೇನೋ ಬೇಕು ಅತ್ಲಾಗೆ, ನಡಿ ಹೋಗೋಣ ಅತ್ಲಾಗೆ. ಹ್ಮ್ ಓಹೋ ಹೋ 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 ಹೋ. ಆ, ನಮ್ಮ ಊರಿನ ದೊಡ್ಡ ಮನುಷ್ಯರೆಲ್ಲ ಒಟ್ಟಿ ಕುತ್ಕೊಂಡು ಏನೋ ನಿಂತ್ಕೊಂಡು ಮಾತಾಡ್ತವ್ರೆ ಅತ್ಲಾಗೆ ಅಂತಂದ್ರೆ ಆ, ಏನೋ ದೊಡ್ಡ ಸಮಾಚಾರನೇ ಇರಬೇಕು ಅತ್ಲಾಗೆ. ಹ್ಮ್ ಏನ್ರಪ್ಪ ಆ, ಊರಿನ ದೊಡ್ಡ ಮನುಷ್ಯರ ಏನ್ ಏನು ಗುಂಪು ಕಟ್ಕೊಂಡು ಮಾತಾಡ್ತಿದ್ದೀರಾ? ನಮಗೂ ಒಂಚೂರು ಹೇಳ್ರಿ ಅತ್ಲಾಗೆ, ನಾವು ಒಂಚೂರು ತಿಳ್ಕೊಂತೀವಿ. ಓಹೋ ಹಾ ಕರಿಯಪ್ಪಣ್ಣ, ನಾವು ನಿಮ್ಮನ್ನೇ ನೆನ್ಪು ಮಾಡ್ಕೊಂತಿದ್ವಿ. ಎಲ್ಲಪ್ಪ ನಮ್ಮ ಊರಿಗೆ ನಾವು ಹೋಗೋದು, ನಮ್ಮ ಕರಿಯಪ್ಪಣ್ಣ ಇದ್ದಿದ್ರೆ ಚೆನ್ನಾಗಿರೋದು ಅಂತ ಹೇಳ್ಬಿಟ್ಟು ಈಗ ಮನ್ಸಲ್ಲಿ ಅನ್ಕೊಳ್ತಿದ್ನ. ಆ, ನೋಡ್ರಿ, ನೆನೆದವರ ಮನದಲ್ಲಿ ಆ, ನಮ್ಮ ಎದುರುಗಡೆನೆ ಪ್ರತ್ಯಕ್ಷ ಆಗ್ಬಿಟ್ಟಿದ್ದೀರ. ಆಹಾಹಾಹಾಹಾ. ಈ ಥರ ಸೋಪ್ ಸೋಪ್ ಹಾಕೋದೆಲ್ಲ ಬಿಟ್ಬಿಡ್ರಿ. ಹಾ ಅಚ್ಚುಕಟ್ಟಾಗೆ ಫೋನ್ ಮಾಡಿ ಹೇಳ್ಬೋದಾಗಿತ್ತು. ಹ್ಮ್ ನಾನೇನೋ ಅಚಾನಕ್ ಸಿಕ್ಕೆ ಅಂತ ಹೇಳ್ಬಿಟ್ಟು ಓ ನಿಮ್ಮನ್ನ ನೆನಪು ಮಾಡ್ಕೊಳ್ತೀರ ಅಂತ ಹೇಳ್ತೀರ. ಭಾರಿ ಶಾರ್ಪ್ ನೀವು. ಹ್ಮ್ ಏ ಇಲ್ಲ ಕಣಣ್ಣ ಕರಿಯಪ್ಪಣ್ಣ, ಆ, ನಿಜವಾಗ್ಲೂ ಇವತ್ತು ನೋಡು, ಆ Dasara ಹಬ್ಬಕ್ಕೆ offer ಬಿಟ್ಟವ್ರೆ Shimoga ಸಿಟಿ ಸೆಂಟರ್ಗೆ. ಅದಕ್ಕೆ ಹೋಗಿ ಬಟ್ಟೆ ಗಿಟ್ಟೆ ತಗೊಂಬರೋಣ ಅಂತ ಹೇಳ್ಬಿಟ್ಟು ನಾನೇ ಆ, ಪರಮೇಶಣ್ಣಂಗೂ ನಮ್ಮ umesh ಅಣ್ಣಂಗೂ ಹೇಳ್ತಿದ್ದೆ. ಹ್ಮ್ ನಿನ್ ಬಿಟ್ಟು ನಾನೆಲ್ಲ ಓದಿನೇ, ನಡಿ ಹೋಗೋಣ ಅತ್ಲಾಗೆ. ಹ್ಮ್ ನೀನೇನ್ ತಲೆ ಕೆಡಿಸ್ಕೋಬೇಡ, ಹ್ಮ್ ನಾನು ಕರ್ಕೊಂಡು ಹೋಗ್ತೀನಿ ಬಾ. ಯಾವ ಬಟ್ಟೆ ಬೇಕೋ ಅವು ತಗೊಬರೋಣ. ಒಳ್ಳೆ offer ಬಿಟ್ಟಿದ್ದಾರೆ, ಎಲ್ಲ ಫಿಫ್ಟಿ ಪರ್ಸೆಂಟ್ offer ಇರ್ತವೆ. ಹ್ಮ್ ಓಹೋ ಹಂಗ, ಹೌದಾ? ಸರಿ ಆಯ್ತು ಬಿಡ್ರಿ. ಆ, ಕೊಟ್ರಿ ನೀನ್ ಕರೆದಿದ್ಯಾ, ನೀನೇ ಕರ್ಕೊಂಡು ಹೋಗ್ಬೇಕು, ಆ, ನೀನೇ ಕರ್ಕೊಂಡ್ ಬರ್ಬೇಕು ವಾಪಸ್ಸು. ಹೇಳಿ ನೋಡು, ಆಮೇಲೆ ಅಲ್ಲಿ ಇಲ್ಲಿ ಬಿಟ್ಟು ಹೋಗ್ಬಿಟ್ಟೆ ನನ್ನ Shimoga ಸಿಟಿಯಾಗೆ. ಹಾ ಏಯ್ ನಗೇಣ, ಓಹೋ Shimoga ನೋಡಿದ ನೀನು? ಎಲ್ಲ ನೋಡಿದ್ರು ಏನು ಗೊ- ನೋಡಿದ ನಂಗೆ ಎಲ್ಲ ಗೊತ್ತಿದ್ರು ಏನು ಗೊತ್ತಿಲ್ಲ ನಂಗೆ. ಆ, ನೀನ್ ಇರ್ತೀಯ ನೋಡು, ಹಂಗೆ ಇರಬೇಕು ಈ ಜೀವನದಾಗೆ. ನಡಿ, ಏನ ಕರ್ಕೊಂಡೋಗಿ ಕರ್ಕೊಂಡ್ ಬರ್ತೀನಿ, ತಲೆ ಕೆಡಿಸ್ಕೋಬೇಡ, ನಡಿ ನಡಿ. ಹ್ಞೂ ಕಣ, Shimoga ಸಿಟಿ ಸೆಂಟ್ರಲ್ಲಿ, smart ಬಜಾರಲ್ಲಿ, ರಿಲಯನ್ಸಲ್ಲಿ ದೊಡ್ಡ ದೊಡ್ಡ ಬಟ್ಟೆ ಅಂಗಡಿಗಳೆಲ್ಲ offer ಬಿಟ್ಟವ್ರೆ. ನಾವು ಸಿಟಿ ಸೆಂಟ್ರಿಗೆ ಹೋಗೋಣ, ಅಲ್ಲಿ ಚೆನ್ನಾಗಿ ಆಫರ್ಗಳು ಸಿಗ್ತವೆ. ಸರಿನಪ್ಪ ಆಯ್ತು. ಎಲ್ಲೋ ಒಂದ್ ಕಡೆ ಕರ್ಕೊಂಡು ಹೋಗ್ತಿದ್ದೀರಾ ಏನಂತೆ, ನೀವು ಮುಂದೆ ಮುಂದೆ ನಡೀರಿ, ನಾನು ಹಿಂದಿಂದ ಬರ್ತೀನಿ.
ನೋಡ್ ಕರಿಯಪ್ಪಣ್ಣ, ನೋಡು ಹೊರಗಡೆನೆ ಹೆಂಗೈತೆ ನೋಡು ಡಿಸೈನ್. ಯಾವ ಥರ Shimogaದಾಗೆ ಈ ಥರ ಸಿಟಿ ಸೆಂಟರ್ ಮಾಲು ಬಂದಿದ್ಯಾ? ಒಳಕ್ಕೆ ಏನಾರ ಹೋಗಿದ್ಯಾ ಅಣ್ಣ ನೀನು? ಹಾ, ಏ ಇಲ್ಲ ಕಣಲ್ಲ kotresh, ಇವತ್ತು ನಮ್ಮ ದಿನದಲ್ಲೇ ಸುದಿನ, ನಮ್ಮ ಜೀವನದಾಗೆ ಭಾಳ ಸುದಿನ. ಸಿಟಿ ಸೆಂಟ್ರಿಗೆ ಹೋಗಿ ಏನೇನೈತೆ ಎಲ್ಲ ಕೊನೆಗೆ ಹೋಗ್ಬರ್ಬೇಕು ಕಣಲ್ಲ. ಹ್ಞೂ ಹ್ಞೂ ಕಣ್ ಕರಿಯಪ್ಪಣ್ಣ, ನಾನು ನೋಡೇ ಇಲ್ಲ ಅತ್ಲಾಗೆ. ಈ ಬಿಲ್ಡಿಂಗ್ ಒಳಗೆ ಏನೇನೈತೆ ಎಲ್ಲ ನೋಡ್ಕೊಂಡ್ ಬಂದ್ಬಿಡೋಣ ನಡಿ. ಬರೋದ್ ಬಂದಿದೀವಿ, ಎಲ್ಲದಕ್ಕೂ ಹೋಗಿ ಬಂದ್ಬಿಡೋಣ, ಎಲ್ಲ ಶೋರೂಮಕ್ಕೂ. ಸರಿ ನಡೀರಿ, ಒಳಗೆ ಹೋಗೋಣ. ಹ್ಞೂ ಕೊಟ್ರೇಶಣ್ಣ, ನೀವು ಮುಂದೆ ಮುಂದೆ ನಡಿ, ನಾವು ಇನ್ನೇನು ಬರ್ತೀವಿ. ಕರಿಯಪ್ಪಣ್ಣ ನೋಡಿದು ಸಿಟಿ ಸೆಂಟರ್ಗೆ ಮ್ಯಾಕ್ಸ್ ಅಂತ ಶೋರೂಮ್ ಇದು. ಇಲ್ಲಿ ಬಟ್ಟೆ ಬಟ್ಟೆಗಳೆಲ್ಲ ಒಳ್ಳೆ ರೇಟಿಗೆ ಸಿಗ್ತವೆ. ಹ್ಞೂ ಹುಡುಕ್ಬೇಕಷ್ಟೇ. ಈಗ Dasara ಹಬ್ಬದ offer ಅಲ್ವಾ, ಒಳ್ಳೆ ರೇಟಿಗೆ ಸಿಗ್ತವೆ, ನೋಡಿ ತಗೋಬೇಕು. ಹ್ಞೂ ನಡೀರಿ, ಯಾವ್ದು ಬೇಕೋ ನೀವು ಹುಡುಕ್ರಿ, ನಿಮ್ಗೆ ಯಾವ್ದು ಬೇಕೋ ಅದು ತಗೊಳ್ರಿ. ಹ್ಞೂ ನೋಡಲ್ಲ umesh, ನೋಡು ಈ ಶೋರೂಮಿಗೆ ಎಂತೆಂಥ ಬಟ್ಟೆಗಳು ನೇತಾಕವ್ರೆ. ಹಾಂ, ಎಲ್ಲಿ ನೋಡಿದ್ರು ಜಾಸ್ತಿ ರೇಟ್ ನಾವೇ ನೇತಾಕವ್ರೆ, ಮೀಡಿಯಮ್ ಪ್ರೈಸ್ ನಾವು ಹಾಕೇ ಇಲ್ಲ. ನಡೀರಿ ಅತ್ಲಾಗೆ, ಜಾಸ್ತಿ ರೇಟ್ ನಾವು ಕಡಿಮೆ ರೇಟ್ ನಾವು ನೋಡೋಕೆ ಏನು ದುಡ್ಡು ಕೊಡ್ಬೇಕೆ? ಬರೋದು ಬಂದೀವಿ, ಎಲ್ಲ ಕಡೆ ಸುತ್ತಾಡೋಣ. ಹಾಂ, ಯಾವ್ದು ಇಷ್ಟ ಆಗುತ್ತೋ offer ನೋಡಿ ಕೊಂಡ್ಕೊಂಬನ. ಹಾಂ, ಇನ್ನೇನು ವಿಜಯದಶಮಿ ಹಬ್ಬಕ್ಕೆ ಆಯುಧ ಪೂಜೆಗೆ ಹಾಕೊಂಡು ಮರ್ಯಾದೆ. ಹಾಂ, ದೀಪಾವಳಿ ಬೇಕಾದ್ರೆ ಇನ್ನೊಂದ್ಸರಿ ಬಂದು ಹೋಗೋಣ. ಈಗ ಬರೋದು ಬಂದಿರೋದಕ್ಕೆ ಒಳ್ಳೆ ಬಟ್ಟೆಗಳನ್ನ ನೋಡ್ಕೊಂಡು ತಗೊಂಡು ಹೋಗೋಣಂತೆ ಆಫರಾಗೆ. ಹ್ಞೂ ಕಣದೆ kotresh, kotresh ನೋಡಲ್ಲ, ಎಲ್ಲಿ ನೋಡಿದ್ರು ಆರುನೂರ ತೊಂಬತ್ತೊಂಬತ್ತು ರೂಪಾಯಿ, ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿ, ಸಾವಿರದ ತೊಂಬತ್ತೊಂಬತ್ತು ರೂಪಾಯಿ ಅಂತ ರೇಟ್ ಹಾಕೋರೆ. ಎಲ್ಲೆಲ್ಲ ನಾನ್ನೂರು ರೂಪಾಯಿದು ಐನೂರು ರೂಪಾಯಿದು ರೇಟ್ ಹಾಕಿಲ್ಲ ನೋಡು. ಏಯ್ ಅಣ್ಣ, ನೀನು ಆರುನೂರ ತೊಂಬತ್ತು, ಎಂಟುನೂರ ತೊಂಬತ್ತೊಂಬತ್ತು, ಸಾವಿರದ ತೊಂಬತ್ತೊಂಬತ್ತು ರೂಪಾಯಿ ರೇಟ್ ಹಿಂಗೆ ಇರ್ತವೆ. ಅದ್ರಾಗೆ ಇಪ್ಪತ್ತು ಪರ್ಸೆಂಟ್ offer ಮಾಡ್ತಾರಲ್ಲ, ಅವಾಗ ನಿನ್ನ ದುಡ್ಡು ಕಡಿಮೆ ಆಗುತ್ತೆ. ಓ ಹೋ ಹೋ ನೋಡಿ, ರೇಟ್ ಹಂಗೆ ಇರ್ತವೆ. ಪರ್ಸೆಂಟೇಜ್ ಹಾಕಿದಾಗ ನೋಡು ಡಿಸ್ಕೌಂಟ್ ಹಾಕಿ ಕೊಡ್ತಾರೆ ಅತ್ಲಾಗೆ. ಹ್ಞೂ ಅದಕ್ಕಿನ್ನ offer ಬೇಕಣ್ಣ Dasara ಕ್ಕೆ ನಿನಗೆ? ಹೋಗಲ್ಲಿಗೆ ಬಿಲ್ ಮಾಡಿಸ್ಬೇಕಾದ್ರೆ ಬೇಕಾದ್ರೆ ನೋಡ್ಕೊಳ್ಳಿವಂತೆ, ಯಾವ ಬೇಕಾ ಒಂದು ತಗ ನೋಡ್ಕೊಂಡು. ಈ ಪಂಚೆ ಗಿಂಚೆ ಎಲ್ಲ ಕೇಳ್ಬೇಡ, ಪಂಚೆ ಎಲ್ಲ ಸಿಗಲ್ಲ. ಏಯ್ ಬಿಡಲ್ಲ, ಹಾಂ ನಾನೇನು ಪಂಚೆ ಗಿಂಚೆ ಏನು ಕೇಳಲ್ಲ. ಅಲ್ಲಿ ನಮ್ಮ ಶರ್ಟ್ ಅಂಗಡಿಯಲ್ಲೇ ತಗೊಂಡ್ರೆ ಆಯ್ತು ಅತ್ಲಾಗೆ. ಹ್ಞೂ ಅಲ್ಲಿ ಸಿಗುತ್ತೆ ಒಳ್ಳೆ ಪಂಚೆ. ಇಲ್ಲಿ ಒಳ್ಳೆ ಶರ್ಟ್ಗಳು ತಗೊಂಡೋಗ್ತೀನಿ ನಾನು. ಹ್ಞೂ ಒಳ್ಳೆ ಶರ್ಟು ಪ್ಯಾಂಟ್ಗಳು ತಗೊಂಡೋಗ್ತೀನಿ ಅತ್ಲಾಗೆ. ಹ್ಞೂ ಬರೋದು ಬಂದಿದ್ದೀವಿ ಹಂಗೆ ನಮ್ಮ ಮನೆಗೆ ಸೀರೆನ ತಗೊಂಡೋಗೋಣ, ಬಾರ್ಡ್ರ್ ಸೀರೆಯ. ಹ್ಞೂ ಕಣ, ಒಳ್ಳೆ ಐಡಿಯಾ ಮಾಡಿದೆ. ಹ್ಞೂ ಇಲ್ಲಿ ಪಂಚೆ ಸಿಗಲ್ಲ ಅಂತಂದ್ರೆ ರಾಮರಾಜು ಸೆಟ್ಟೆ ಬಂದ್ಬಿಡುತ್ತೆ. ಶರ್ಟು ಶಲ್ಯ ಪಂಚೆ ಅದು ಬೇಕಾದ್ರೆ ತಗೊಂಡೋಗ್ಬೋದು. ಹ್ಞೂ ಹುಡ್ಕೊಂಡು ನಡೀರಿ.
ಲೇ ಕೊಟ್ರಿ, ಎಂತ ಜಾಗ ಕರ್ಕೊಂಬಂದ ನೀನು? ಲೇ, ಅದ್ ನೋಡಿದ್ರೆ ಅದ್ ತಗೊಂಬ ಅನ್ಸುತ್ತೆ, ಇದ್ ನೋಡಿದ್ರೆ ಇದ್ ತಗೊಂಬ ಅನ್ಸುತ್ತೆ, ಯಾನ್ ನೋಡಿದ್ರೆ ತಗೊಂಬ ಅನ್ಸುತ್ತೆ. ಹ್ಮ್ ದುಡ್ಡು ಮಾತ್ರ ಕಡಿಮೆ ಆಯ್ತಪ್ಪ. ಹ್ಮ್ ನೋಡತ್ಲಾಗೆ ಎಲ್ಲದನ್ನೂ ತಗೊಂಬ ಅನ್ಸುತ್ತೆ, ನೋಡಿ ಖುಷಿ ಪಡ್ಬೇಕು ಅನ್ಸೈತೆ. ಆ ಪಾಟಿ ದುಡ್ಡು ಇಲ್ಲ ಇಲ್ಲಿ. ಹ್ಮ್ ಏನ್ ನೋಡ್ರಿ ಎಲ್ಲ ಕೊಂಡ್ಕೊಂಬ ಅನ್ಸೈತೆ. ಅಷ್ಟು ಆಕರ್ಷಣೀಯವಾಗಿ ಜೋಡ್ಸವ್ರೆ, ಮೇಂಟೆನೆನ್ಸ್ ಮಾಡವ್ರೆ. ಓಹೋ ನೋಡಲ್ಲ, ಹಾ ಎಷ್ಟು ಜನ ಕೆಲಸ ಮಾಡ್ತಾರೆ. ಉಂಕ ಅಣ್ಣ, ಹಾ ನೋಡು ಎಲ್ಲ ಚೆನ್ನಾಗೈತಿ ಇಲ್ಲಿ offer. ಹ್ಞೂ ಆ ಡ್ರೆಸ್ಗಳು ನೋಡತ್ಲೆ ಅಲ್ಲಿ ಹದಿನೈದು ಪರ್ಸೆಂಟ್ ಅಂತ offer ಹಾಕವ್ರೆ. ಇಲ್ಲಿ ನೋಡಿ ಇಲ್ಲಿ ಪ್ಯಾಂಟ್ಗಳ, ಹಾಂ ಇಪ್ಪತ್ತು ಪರ್ಸೆಂಟ್ ಅಂತ offer ಹಾಕವ್ರೆ. ಅಲ್ಲಿ ನೋಡಲಿ ಅಂಗಿಗಳು, ಹಾಂ ಹದಿನೈದು ಪರ್ಸೆಂಟ್ ಅಂತ offer ಹಾಕವ್ರೆ. ಹ್ಞೂ ಅಲ್ಲಿ ನೋಡ್ರಿ, ಟೀ ಶರ್ಟ್ ಅಂತೂ ಒಂದಕ್ಕೆ ನೂರೈವತ್ತು ರೂಪಾಯಿ ಅಂತ ಹಾಕಿದ್ದಾರೆ. ಹಾಂ ಅದರಲ್ಲೂ ಐದು ಪರ್ಸೆಂಟ್ ಡಿಸ್ಕೌಂಟ್ ಐತೆ ನೋಡ್ರಿ. ಯಾವ ತಗೊಳ್ತೀರಿ ಅವ್ನು ಬಿಡ್ತಾರೆ ಅತ್ಲಾಗೆ. ನನ್ನ ಹತ್ರ ಏನಾರ ಈ ಪಾರ್ಟಿ ದುಡ್ಡು ಇದ್ದಿದ್ದು ಬಿಟ್ಟಿದ್ರೆ ಈಶ್ವರಣ್ಣ ಥರ ಇಡೀ Mallನ ಕೊಂಡ್ಕೊಂಡ್ಬಿಡ್ತಿದ್ದೆ. ಏಯ್ ಪರಮೇಶಣ್ಣ, ಆಗದ್ ನೋಡು, ಹ್ಞೂ ಮುಂದೆ ಆಗದ್ ನೋಡು. ನೀನು ಸುಮ್ಮನೆ ಕಾಮಿಡಿ ಮಾಡಬೇಡ, ಮುಂದೆ ಏನು ತಗೋಬೇಕು ಅದು ತಗೊಂಡು ನಡೀರಿ, ಊರಿಗೆ ಹೋಗೋಣ. ಹಾಂ ಏ kotresh, ಅಲ್ಲಿ ಅದು ಬೇರೆ ಬಜಾರ್ ಐತೆ ನೋಡಲ್ಲಿ, ಅಕ್ಸೆಸರೀಸ್ ಅಲ್ಗೋಗೋಣ ನಡೀರಿ, ಬಟ್ಟೆದ ಆಮೇಲೆ ನೋಡೋಣ. ಸರಿ ನಡೀರೋಣ ಅತ್ಲಾಗ, ಅದನ್ನೇ ನೋಡ್ಕೊಂಬರೋಣ ನಡೀರಿ. ನನಗಂತೂ ಹಾಂ ನೋಡು, ಈ ಒಂದು ಪ್ಯಾಂಟು, ಒಂದು ಶರ್ಟು, ಎರಡು ಟೀ ಶರ್ಟ್ ತಗೊಂಡಿನಿ ಅಷ್ಟೇ ಸಾಕು ನನಗೆ. ಸರ್ ಆಯಿತು, ಹಾಂ ತಗೊಳ್ಳಿರಂತೆ, ತಗೊಂಡಿದ್ದೀರಂತೆ, ನಡೀರಿ ಅಲ್ಗೋಬರೋಣ. ಕೊಟ್ರಿ ನೋಡಲ್ಲ ಅಲ್ಲಿ ವಾಟರ್ ಬಾಟ್ಲುಗಳು ಯಾವನ ತಗ ನೀನು ಐವತ್ತೈದು ರೂಪಾಯಿ ಅಂತೆ. ಹ್ಞೂ ನೋಡಲ್ಲಿ ಬುಕ್ಸ್ ಬಂಡ್ಲುಗಳ ಯಾವನ ತಗ ನೀನು ninety nine rupees, just ninety nine rupees. ಹಾಂ ನೂರು ರೂಪಾಯಿ ಕೊಟ್ಟರೆ ಒಂದು ರೂಪಾಯಿ ಚೇಂಜ್ ಕೊಡ್ತಾರೆ. ಹ್ಞೂ ಕಣಣ್ಣ, ನಾನು ಹೇಳಿಲ್ವೇ ಫಿಫ್ಟಿ ಪರ್ಸೆಂಟ್ offer ಅಂತ ಹೇಳ್ಬಿಟ್ಟು, ಅದನ್ನೇ ಇವಾಗ ಮಾಡ್ತಾ ಇರೋದಲ್ಲಿ. ಹ್ಞೂ ಏನಾರ ತಗ, ಅದರಲ್ಲಿ ಯಾವ ಬಾಟ್ಲಿನಾರ ತಗ, ಹ್ಞೂ ಖಾಲಿ ಬಾಟ್ಲಿ ಐವತ್ತೈದು ರೂಪಾಯಿ ಸಿಗುತ್ತೆ. ಹೋಗ್ತಾ ಒಂದು ನಾಲ್ಕು ಬಾಟ್ಲಿ ತಗೊಂಡ ಒಂದು ನೀರು ಬಾಟ್ಲಿನ. ಹಾಂ ಹಂಗೆ ಅಲ್ಲಿ ನೋಡಲಿ ಡ್ರೈ ಫ್ರೂಟ್ಸ್ ಅದಾವೆ, ಮುನ್ನೂರ ಮೂವತ್ತಂತೆ, ನಾನ್ನೂರೈವತ್ತು, ಇನ್ನೂರ ಹತ್ತು. ಅಬ್ಬಬ್ಬಬ್ಬ. ಹಾಂ ಅಲ್ಲಿ ನೋಡಲ್ಲ ಅಂಜೂರ ಪ್ಯಾಕೆಟ್ಗಳ ನೋಡಿ ಎಷ್ಟು ಚೆನ್ನಾಗಿದ್ದಾವೆ. kotresh, ಈ ಹುಡುಗನ್ ನೋಡು, ತಳ್ಳಗಾಡಲ್ಲಿ ಮಗುನ ಕೂರಿಸ್ಕೊಂಡು ಎಷ್ಟು ಚೆನ್ನಾಗಿ ಏನೇನು ಬೇಕು ಅದನ್ನೆಲ್ಲ ಗಾಡಿಗೆ ಹಾಕೊಂಡು ಹೋಗಿ ಬಿಲ್ ಮಾಡ್ಸೋಕೆ ಹೊಂಟೈತೆ. ನೋಡು, ನೀನು ಬರುವಾಗ ನೆಕ್ಸ್ಟ್ ನಿನ್ನ ಮಗನ ಕರ್ಕೊಂಬಂದ್ರೆ ಮದುವೆ ಆದ್ಮೇಲೆ ನೀನು ಹಿಂಗೆ ಕೂರಿಸ್ಕೊಂಡು ಬರ್ಬೇಕು ಕಣಲ್ಲ. ಏ ಪರಮೇಶಣ್ಣ, ನೀನು ನೋಡು, ನಾವು ಬಂದ್ರೆ ಕೆಲಸ ನೋಡು ಅಂತಂದ್ರೆ ನೀನು ಏನೇನೋ ಮಾತಾಡ್ದೆ ಕಾರಣ ನೀನು. ನಾನು ಅದಕ್ಕೆ ಬೇಜಾರಾಗ ನೀನು ನೀನು ಏನು ಬೇಕಾ ತಗೊಳ್ಳೋಣ ಅಂತಂದ್ರೆ ನನ್ನ ಮದುವೆ ಬೇಜಾರಿಗೆ ಬಂದಿದ್ದೆ ನೀನು. ಅದೇ kotresh, ನನ್ನ ಪರ್ಮಿ ಅಣ್ಣ ಹೇಳೋದ್ರಲ್ಲಿ ಏನೋ ತಪ್ಪಿಲ್ಲ. ನೀನು ಅಷ್ಟೇ ಮದುವೆ ಆದ್ಮೇಲೆ ಮಕ್ಕಳಾದ್ಮೇಲೆ ಇದ ತಳ್ಳ ಹಾಕೊಂಡ್ ಬರ್ಬೋದು ಅಂತ ಅಣ್ಣ ಹೇಳಿದ್ರಲ್ಲಿ ಏನು ತಪ್ಪಿಲ್ಲ ಬಿಡಲ್ಲ ಅತ್ಲಾಗೆ. ಹ್ಞೂ ಅಂದ್ಬಿಡು ಅಂದ್ಬಿಡು ಹೋಗ್ಲಿ ಅತ್ಲಾಗೆ. ಹಾಂ ಸರಿ, ಹ್ಞೂ ಹಾಕೊಂಬರ್ತೀನಿ ಬಿಡ್ರಿ. ಹಾಂ ನಿಮಗೆ ಏನೇನು ಬೇಕಾ ಅದನ್ನ ಕೊಂಡ್ಕೊಳ್ರಿ ಹೋಗ್ರಿ. ಆಫರ್ಗಳು ಇದಾವೆ, ಬಿಡ್ಬೇಡ್ರಿ ಆಮೇಲೆ. ಹಾಂ ದಡ್ರಾದಿರ ಆಮೇಲೆ. ಅಬ್ಬಬ್ಬಬ್ಬಬ್ಬ, ಈ ಹಬ್ಬಕ್ಕೆ offer ಅಂತ ಹೇಳ್ಬಿಟ್ಟು, Dasara offer ಅಂತ ಹೇಳ್ಬಿಟ್ಟು ಎಷ್ಟು ಜನ ಬರ್ತಾರೆ ನೋಡು ಮಾಲಿಗೆ. ಆ ನೋಡಿ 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 ಕಣ್ಣು ಬಂದ್ಬಿಟ್ಟು ಹೊತ್ಲಾಗೆ. ತಲೆನೋವು ಇನ್ನೇನು ಯಾವ ಬರ್ತಾ ಏನೋ ಗೊತ್ತಿಲ್ಲ ನನಗೆ. ಹ್ಞೂ.
ಬರೀ ಇಷ್ಟಕ್ಕೆ ಹೆಂಗಂತೀಯಲ್ಲ, ಈ ಮಾಲಾಗೆ ಸುಮಾರು ಅಂಗಡಿಗಳಿದಾವೆ, ಅದಕ್ಕೆಲ್ಲ ಹೋಗಿ ಬರ್ಬೇಕು. ಅವಾಗ ಹಿಂಗೆ ಅನ್ಸುತ್ತೆ, ಆ, ಏನಿಲ್ಲ, ಒಂದ್ ಕಡೆ ಮಕ್ಕಂಬಿಡ್ಬೇಕಾಗತ್ತೆ. kariyappa ಣ್ಣ, ಆ, ನೀನು ಮಕ್ಕ ಮಾಡ್ಬೇಕಾಗತ್ತೆ.
ಅಣ್ಣ, ಹಂಗೇನು ಅನ್ಕೋಬೇಡ. ಜನ ಹೋಗ್ತಿರ್ತಾರೆ ಬರ್ತಿರ್ತಾರೆ, ಹೋಗ್ತಿರ್ತಾರೆ ಬರ್ತಿರ್ತಾರೆ. ಜನ ಇಷ್ಟನೇ ಇದಾರೆ ಅಂತ ಹೇಳ್ಬಿಟ್ಟು ಮಾಲ್ಗಳಲ್ಲಿ ಗೊತ್ತೇ ಆಗಲ್ಲ. ಹ್ಮ್
ನೋಡ್ರಿ, Dasara ಹಬ್ಬಕ್ಕೆ ನೀವು ಈ ಥರ ದೊಡ್ಡ ದೊಡ್ಡ Shopping ಸೆಂಟರ್ಗಳಿಗೆ, ಮಾಲ್ಗಳಿಗೆ Shopping ಮಾಡಕ್ ಬಂದಿದ್ದೀರಾ? ಹಾಗಾದ್ರೆ ಜೈ Dasara ಅಂತ ಕಮೆಂಟ್ ಮಾಡ್ರಿ. ಇನ್ನು ಯಾರು Malnad maga ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ರಿ.
ಎಲ್ಲರಿಗೂ Dasara ಮತ್ತು ಆಯುಧ ಪೂಜೆಯ ಹಾರ್ದಿಕ ಶುಭಾಶಯಗಳು.
ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಮರಿಬೇಡ್ರಪ್ಪ, ಕೊಡ್ಬಿಟ್ಟು ಮಾತಾಡ್ತಿದ್ದೆ ಅಂತ ಮರಿಬೇಡ್ರಿ.